ಚೇಳೂರು Star news ಕನ್ನಡಕ್ಕೆ ಸ್ವಾಗತ.
ಚೇಳೂರಿನಲ್ಲಿ ಕೆಡಿಒಡಬ್ಲ್ಯೂಎ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಯೋಗದೊಂದಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ. ಚೇಳೂರು ನೂತನ ತಾಲೂಕು ಚೇಳೂರಿನ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕರ್ನಾಟಕ ಡ್ರೈವರ್ಸ್ ಅಂಡ್ ಓನರ್ಸ್ ಅಸೋಸಿಯೇಷನ್ ಸಹಯೋಗದಲ್ಲಿ ಕನ್ನಡ ರಾಜ್ಯೋತ್ಸವ ಸಂಭ್ರಮದಿಂದ ಸಡಗರದಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷ ಕೆಜಿ ವೆಂಕಟರಮಣರವರು ಮಾತನಾಡಿ, ಕರ್ನಾಟಕ ಸಮಸ್ತ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸಿದರು. ಗಡಿ ಭಾಗದಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದರು. ತದನಂತರ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷ ಮುನಿರಾಜುರವರು ಮಾತನಾಡಿ, ರಾಜ್ಯಾಧ್ಯಕ್ಷ ಸುಗಟೂರು ಮಂಜುನಾಥ್ರವರ ಆದೇಶದಂತೆ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡುತ್ತಿದ್ದೇವೆ ಎಂದು ಶುಭಾಶಯಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಗೌಸ್ಪೀರ್, ಪೊಲೀಸ್ ಇಲಾಖೆ ಎಎಸ್ಐ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಮತಿ ಕೌಸರ್, ಉಪಾಧ್ಯಕ್ಷ ಪೈಂಟರ್ ರಾಮು, ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಜೆಎನ್ ಜಾಲಾರಿ, ಹಿರಿಯ ಪತ್ರಕರ್ತ ಜೆವಿ ಚಲಪತಿ, ಚಾಲಕರ ಸಂಘದ ತಾಲೂಕು ಅಧ್ಯಕ್ಷ ಡ್ರೈವರ್ ರಸೂಲ್ ಸಾಬ್, ಹಿರಿಯ ಡ್ರೈವರ್ ವೆಂಕಟೇಶ್, ಜಗದೀಶಪ್ಪ, ಯುವ ಮುಖಂಡ ಮೆಕ್ಯಾನಿಕ್ ನಯಾಜ್, ತನ್ವೀರ್, ಮಂಜು, ಟ್ರೈಲರ್ ಚಂದ್ರ, ಬಿಆರ್ ಶಂಕರ, ಇತರ ಚಾಲಕರು, ಸಂಘದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಸೂಕ್ತ ರಕ್ಷಣೆ ಒದಗಿಸಿತು. ವರದಿ ಬಾಬಾ.
Karnataka Drivers and Owners Welfare ಅಸೋಸಿಯೇಷನ್ನ Chikkaballapur ಜಿಲ್ಲಾ ಘಟಕದ ಅಧ್ಯಕ್ಷರು ಮುನಿರಾಜು, ನಮ್ಮ ಎಲ್ಲ ಚ- ಚೇಳೂರು ತಾಲೂಕು ಭಾಗದ ಎಲ್ಲ ನಮ್ಮ ಸದಸ್ಯರಿಗೆ ಶುಭಾಶಯಗಳು. ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು ರಸೂಲಣ್ಣವರಿಗೆ ತುಂಬ thanks.
Panchayat police
ನಮ್ಮ ಪೊಲೀಸ್ ಇಲಾಖೆಯವರು ಮತ್ತು ನಮ್ಮ ಪಂಚಾಯತಿ P D O P D O ಸಾಹೇಬ್ರ ಹೆಸರನ್ನು ಸಾಹೇಬ್ರ ಆ, ನಮ್ಮ ಗೋಸ್ಕರ ಸಾಹೇಬ್ರು ಧನ್ಯವಾದಗಳು. ಗಣ್ಯ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರ.
ಶುಭಾಶಯಗಳು. ಎಲ್ಲರಿಗೂ ಶುಭಾಶಯ.
ಕನ್ನಡ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ ಎ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಸಿರಿಗನ್ನಡಂ ಸಿರಿಗನ್ನಡಂ ಸಿರಿಗನ್ನಡಂ. ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಚೇಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷರು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ನೂತನವಾಗಿ ಈ ಕಾರ್ಯಕ್ರಮವನ್ನು ಆ- ಆಚರಣೆ ಮಾಡ್ತಿರ್ತಕ್ಕಂಥ ಚಾಲಕರ ಸಂಘಕ್ಕೆ ಅನಂತ ಅನಂತ ಧನ್ಯವಾದಗಳು. ಏನು ಈ ದಿನ ಚೇಳೂರು ತಾಲೂಕಿನಲ್ಲಿ ಕರ್ನಾಟಕದ ಬಗ್ಗೆ ಅರಿವು ಮಾಡ್ಕೊಳ್ಳೋಕೆ ಒಂದೇ ಒಂದು ಸಂಘಟನೆ ಇವತ್ತು ಮುಂದೆ ಬಂದಿದೆ ಅಂದ್ರೆ ಅದು ನಮ್ಮ ಟಿ ಎ ನಾರಾಯಣಗೌಡರ ಒಂದು ಬಲ ಛಲ. ಆದ್ದರಿಂದ ಇದೇ ರೀತಿ ಎಲ್ಲಾ ಸಂಘಗಳು, ಸಂಸ್ಥೆಗಳು ಬಂದು ಈ ತರ ಕನ್ನಡದ ಬಗ್ಗೆ ಅರಿವು ಮಾಡಿಕೊಡ್ಬೇಕು, ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಜ- ಬಲ ಉಳಿಸಬೇಕು, ಕನ್ನಡವನ್ನು ಆಚರಣೆ ಮಾಡಬೇಕು ಅಂತ ತಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡುತ್ತಾ, ಇಂತಹ ಕಾರ್ಯಕ್ರಮಗಳು ಪ್ರತಿ ವರ್ಷ ನವೆಂಬರ್ ಒಂದರಿಂದ ನವೆಂಬರ್ ಮೂವತ್ತು ತನಕ ಮಾಡಲೇಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡುತ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಚಾಲಕರಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಪೊಲೀಸ್ ಸಿಬ್ಬಂದಿಯವರಿಗೂ ನಾಗರಿಕರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚಾಲಕರ ಘಟಕ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾರಾಯಣಗೌಡ ಬಂದ್ರೆ ಚಾಲಕರ ಘಟಕವನ್ನು ನಾವು ಆಚರಣೆ ಮಾಡ್ತೀವಿ. ಅದನ್ನ ಏನ್ ಮಾಡ್ಬೇಕು, ನಮ್ಮ ಜಿಲ್ಲಾ ಸಂಚಾಲಕರು ಮಾಡ್ತಾರೆ. ಅದನ್ನು ಮುಂದುವರಿಸ್ಕೊಂಡು ಹೋಗೋಕೆ ಆ ಸೂಚನೆಗಳೇನು ಅಂತ ಮತ್ತೆ ಮುಂದಿನ ದಿನಗಳಲ್ಲಿ ನಾವು ತಿಳಿಸ್ತೀವಿ.
ಡ್ರೈವರ್ ಬಾ ಚೇಳೂರು ರಸಲ್ ಅವರು ಮತ್ತು ಜಗದೀಶ್ ಅವರು ಮತ್ತು ಶಂಕರ, ಚಾಲಕರೆಲ್ಲರೂ ಒಗ್ಗಟ್ಟು ಸೇರಿ ಈ ಥರ ಮಾಡ್ತಾವ್ರೆ. ತುಂಬ ಖುಷಿ ಆಯಿತು. ಎಲ್ರಿಗೂ ಧನ್ಯವಾದಗಳು.